ವಿಕಾಸ್, ಮಣಿ, ವಿದ್ಯಾ, ದಿಯಾ ಬೆಂಗಳೂರಿನ IT ಕಂಪ್ನಿಯಲ್ಲಿ ಕೆಲಸ ಮಾಡ್ತಾ ಇರೋ ಸ್ನೇಹಿತರು. ಒಂದು ಲಾಂಗ್ ವೀಕೆಂಡ್ ಸಿಕ್ಕಿದ್ರಿಂದ ಬೆಂಗಳೂರಿನಿಂದ ಶಿವಮೊಗ್ಗಕ್ಕೆ ಕಾರಲ್ಲಿ ಟ್ರಿಪ್ ಹೋಗ್ತಾ ಇದ್ರು. ರಾತ್ರಿ 11:30ಕ್ಕೆ ಸಿಟಿನ ಕ್ರಾಸ್ ಮಾಡಿದ್ರು. ನಿಧಾನವಾಗಿ ಸಿಟಿಯ ಬೆಳಕಿನಿಂದ ದೂರವಾಗಿ ಕತ್ತಲು ತುಂಬಿದ ರಸ್ತೆಯಲ್ಲಿ ಹೋಗ್ತಾ ಇದ್ರು. ಹೊರಗಡೆ ಕಾರ್ಮೋಡದ ಜೊತೆಗೆ ಜಿಟಿ ಜಿಟಿ ಮಳೆ ಬೇರೆ. ವಿಕಾಸ್ ಕಾರ್ ಓಡಿಸ್ತಾ ಇದ್ದ. ಮಿಕ್ಕದವರೆಲ್ಲ ಕಾರಲ್ಲಿ FM play ಮಾಡಿಕೊಂಡು ಹರಟೆ ಹೊಡಿತಾ ಇದ್ರು. ಹಾಗೆ ಕತ್ತಲನ್ನು ಸೀಳ್ಕೊಂಡು ಹೋಗ್ತಾ ಇದ್ದ ಆ ಕಾರಿನಲ್ಲಿ FMನಲ್ಲಿ ಬರ್ತಾ ಇದ್ದ ಹಾಡುಗಳು ಅಸ್ಪಷ್ಟವಾಗಿ ಬರೋದಕ್ಕೆ ಶುರುವಾಯಿತು. ಸಿಟಿಯಿಂದ ತುಂಬ ದೂರ ಬಂದಿದ್ದೀವಿ, ಮೋಡ ಮಳೆಯಿಂದಾಗಿ ಸಿಗ್ನಲ್ ಬರ್ತಿಲ್ವೇನೋ ಅಂತ ವಿಕಾಸ್ FMನ ಆಫ್ ಮಾಡ್ತಾನೆ. FM of ಮಾಡ್ತಾ ಇದ್ದ ಹಾಗೆ ಕಾರಲ್ಲಿ ಮೌನ. ಎಲ್ಲರ ಗಮನ ಕಿಟಕಿಯಿಂದ ಆಚೆ ಕಡೆ ಹೋಯಿತು. ಕಾರು ಅದಾಗಲೇ ಕತ್ತಲೆ ಕಾಡಿನ ನಿರ್ಜನ ರಸ್ತೆಯಲ್ಲಿ ಸಾಗ್ತಾ ಇತ್ತು. ಕಾರಿನ ಬೆಳಕು ಎಲ್ಲಿವರೆಗೂ ಹೋಗುತ್ತೋ ಅಲ್ಲಿವರೆಗೂ ಅಷ್ಟೇ ಬೆಳಕು, ಮಿಕ್ಕಿದ ಜಾಗದಲ್ಲೆಲ್ಲ ಕಾರ್ಗತ್ತಲು. ಆ ಹೊರಗಿನ ವಾತಾವರಣನೇ ಇವ್ರಿಗೆ ಭಯ ಹುಟ್ಟಿಸೋ ಥರ ಇತ್ತು. ಮುಂದೆ ಕೂತಿದ್ದ ಮಣಿ, ಸರಿಯಾದ ದಾರಿಲಿ ಹೋಗ್ತಾ ಇದೀವಾ ಅಂತ ಅನುಮಾನದಲ್ಲಿ ವಿಕಾಸ್ನ ಕೇಳ್ತಾನೆ. ಹಾ, ಸರಿಯಾಗೇ ಇದೆ, ಗೂಗಲ್ ಮ್ಯಾಪ್ ಹಾಕಿದ್ದೀನಿ, ಅದೇ ದಾರಿಯಲ್ಲೇ ಹೋಗ್ತಾ ಇದ್ದೀನಿ ಅಂತ ಹೇಳ್ತಾನೆ ವಿಕಾಸ್. ಹಾಗೆ ಹೋಗ್ತಾ ಇದ್ದ ಇವರಿಗೆ ಕಾರಿನ ಹೆಡ್ಲೈಟ್ ಬೆಳಕಲ್ಲಿ ಓರ್ವ ಮಹಿಳೆ ಕಾಣಿಸ್ತಾಳೆ. ಒದ್ದೆಯಾದ ಬಿಳಿ ಬಟ್ಟೆ, ಒದ್ದೆಯಾದ ಕೂದಲು. ದೂರದಿಂದ ಇವರಿಗೆ ಅವಳ ಮುಖ ಸ್ಪಷ್ಟವಾಗಿ ಕಾಣಿಸ್ತಾ ಇತ್ತು. ಹೊರಗಡೆ ಮಳೆಯೇನೋ ಬರ್ತಾ ಇತ್ತು, ಆದರೆ ಗಾಳಿಯೇನು ಬೀಸ್ತಾ ಇರಲಿಲ್ಲ. ಆದರೆ ಅವಳ ಸೀರೆ ಸೆರಗು ಜೋರಾದ ಗಾಳಿ ಬೀಸ್ತಾ ಇದೆಯೋ ಅನ್ನೋ ಥರ ಹಾರಾಡ್ತಾ ಇತ್ತು. ವಿಕಾಸ್ ಕಾರ್ನ ಸ್ಲೋ ಮಾಡ್ತಾನೆ. ಅವಳು ಎದುರಿಗೆ ಕಾರ್ ಬಂದಾಗ ಅವಳು ತಲೆ ಎತ್ತುತ್ತಾಳೆ. ಆದರೆ ಮುಖ ಪೂರ್ತಿ ಕೂದಲಿಂದ ಕವರ್ ಆಗಿತ್ತು. ಅದರ ನಡುವೆ ಅವಳ ಒಂದು ಕಣ್ಣು ಆಚೆ ಕಾಣಿಸ್ತಾ ಇತ್ತು. ಆದರೆ ಆ ಕಣ್ಣಲ್ಲಿ ಕಣ್ಣ ಗುಡ್ಡೇ ಇರಲಿಲ್ಲ. ಕೂಡಲೇ ಮುಂದೆ ಕೂತಿದ್ದ ಮಣಿ, ಕಾರ್ ನಿಲ್ಲಿಸ್ಬೇಡ, ಬೇಗ ಓಡಿಸು ಅಂತ ಕಿರ್ಚ್ತಾನೆ. ಕೂಡಲೇ ವಿಕಾಸ್ ಕಾರ್ನ ವೇಗನ ಹೆಚ್ಚಿಸ್ತಾನೆ. ಯಾಕೆ ಏನಾಯ್ತು ಅಂತ ಎಲ್ಲ ಮಣಿನ ಕೇಳ್ತಾರೆ. ಅವಳು ಯಾರೋ ಸಾಧಾರಣವಾದ ಮಹಿಳೆ ಅಂತ ಅನಿಸ್ತಾ ಇಲ್ಲ ನನಗೆ. ನೀವೇ ಯೋಚನೆ ಮಾಡಿ, ಈ ಕಾಡಿನ ರಸ್ತೆಯಲ್ಲಿ ಇಷ್ಟೊತ್ತಿಗೆ ಯಾರಾದರೂ ಒಂಟಿ ಮಹಿಳೆ ಓಡಾಡೋದಕ್ಕೆ ಸಾಧ್ಯನಾ? ಮಣಿ ಈ ಮಾತು ಕೇಳಿ ಎಲ್ಲರ ಎದೆಯಲ್ಲೂ ನಡುಕ ಉಟ್ಕೊಳ್ಳುತ್ತೆ. ಈ ಘಟನೆ ನಡೆದು ಒಂದು 5 ನಿಮಿಷ ಆಗಿರ್ಬೋದೇನೋ. ಎಲ್ಲರೂ ಸುಧಾರಿಸ್ಕೊಳ್ಬೇಕು ಅನ್ನೋಷ್ಟರಲ್ಲಿ ಮತ್ತೆ ಅದೇ ಹೆಂಗಸು ಕಾಣಿಸ್ಕೋತಾಳೆ. ಅದೇ ಒದ್ದೆ ಬಿಳಿ ಬಟ್ಟೆ, ಒದ್ದೆ ಕೂದಲು. ಈ ಬಾರಿ ಡ್ರಾಪ್ ಕೇಳೋ ಹಾಗೆ ಕೈಯನ್ನು ಮುಂದೆ ಮಾಡಿ ನಿಂತಿರ್ತಾಳೆ. ಅವಳ ಕೈಗಳು ಸುಟ್ಟು ಹೋದ ಕೈಗಳಂತೆ ಕಾಣಿಸ್ತಾ ಇತ್ತು.
ವಿಕಾಸ್ ಭಯದಲ್ಲಿ ಕಾರಿನ ವೇಗನ ಇನ್ನಷ್ಟು ಜಾಸ್ತಿ ಮಾಡ್ತಾನೆ. ಅವಳು ಮುಂದೆ ಕಾರ್ ಬರ್ತಾ ಇದ್ದ ಹಾಗೆ ಮಣಿ ತನ್ನ ಫೋನ್ ತೆಗೆದು ಅವಳ ಫೋಟೋ ತೆಗಿತಾನೆ. ಕಾರ್ ಮುಂದೆ ಸಾಗುತ್ತೆ. ಗ್ಯಾಲರಿ ಓಪನ್ ಮಾಡಿ ಫೋಟೋ ನೋಡ್ತಾನೆ. ಆದರೆ ಇವರ ಬರೀ ಕಣ್ಣಿಗೆ ಕಾಣಿಸ್ತಾ ಇದ್ದ ಆಕೆ ಕ್ಯಾಮ್ರಾದಲ್ಲಿ ಮಾತ್ರ ಸೆರೆ ಆಗಿರಲೇ ಇಲ್ಲ. ಸಂಪೂರ್ಣ ಕಪ್ಪು ಸ್ನ್ಯಾಪ್ ಮಾತ್ರ ಸೆರೆ ಆಗಿತ್ತು. ಕೂಡಲೇ ವಿಕಾಸ್ ಮಿರರ್ನಲ್ಲಿ ಹಿಂದೆ ನೋಡ್ತಾನೆ. ಆದರೆ ಆಕೆ ಅಲ್ಲಿ ಇಲ್ಲವೇ ಇಲ್ಲ. ಅಷ್ಟೊತ್ತಿಗೆಲ್ಲ ಇವರಿಗೆ ಆಕೆ ಸಾಮಾನ್ಯ ಹೆಂಗಸಲ್ಲ, ದೆವ್ವವೇ ಅಂತ ಅರ್ಥ ಆಗಿತ್ತು. ಅಷ್ಟರಲ್ಲಿ ಹಿಂದೆ ಕೂತಿದ್ದ ದಿಯಾ, ನಿಮಗೆ ಕಿಟಕಿನ ಗಾಜನ್ನ ಯಾರಾದರೂ ಗೀರ್ತಾ ಇರೋ ಶಬ್ದ ಕೇಳಿಸ್ತಾ ಇದೆಯಾ ಅಂತ ಕೇಳ್ತಾಳೆ. ಎಲ್ರಿಗೂ ಆ ಶಬ್ದ ಕೇಳಿಸೋಕೆ ಶುರು ಆಗುತ್ತೆ, ಯಾರೋ ಕಿಟಕಿ ಮೇಲೆ ಗೀಚ್ತಾ ಇದ್ದಾರೆ ಅನ್ನೋ ಥರ. ಆದರೆ ಯಾವ ಕಿಟಕಿಯ ಗಾಜಿಂದ ಈ ಶಬ್ದ ಬರ್ತಾ ಇದೆ ಅಂತ ಯಾರಿಗೂ ಗೊತ್ತಾಗಲ್ಲ. ಎಲ್ರೆದೆಲೂ ನಡುಕ. ಸ್ವಲ್ಪ ಹೊತ್ತಲ್ಲೇ ಶಬ್ದ ನಿಲ್ಲುತ್ತೆ. ನಂತರ ವಿಕಾಸ್ ಮಿಡಲ್ ಮಿರರಲ್ಲಿ ಹಿಂದೆ ನೋಡಿ ಕಂಗಾಲಾಗಿ ಹೋಗ್ತಾನೆ. ಹಿಂಬದಿಯ ಗಾಜಿನ ಮೇಲೆ ಒಂದು ಹಸ್ತದ ಚಿಹ್ನೆ ಮೂಡಿರುತ್ತೆ. ಇದನ್ನ ನೋಡಿ ಎಲ್ಲರೂ ಉಸಿರನ್ನ ಬಿಗಿಯಾಗಿ ಹಿಡ್ಕೊಂಡು ಕೂತ್ಕೋತಾರೆ. ಇತ್ತ ಕಾರ್ ಓಡಿಸ್ತಾ ಇದ್ದ ವಿಕಾಸ್ ಕೂಡ ಭಯದಲ್ಲಿ ಕಾರಿನ ಬ್ಯಾಲೆನ್ಸ್ ಸಿಗದ ಹಾಗಾಗತ್ತೆ. ಎಲ್ಲ ದೇವರು ನೆನ್ಸ್ಕೊಂತ ಹೇಗೋ ಕಾರನ್ನ ಕಂಟ್ರೋಲ್ ತಗೋತಾನೆ. ಆದರೆ ಕೂಡಲೇ ಒಂದು ದೊಡ್ಡ ಶಬ್ದ, ಕಾರ್ನ ಟೈರ್ ಪಂಚರ್ ಆಗಿರೋ ಶಬ್ದ. ಕಾರ್ ಅಡ್ಡಾದಿಡ್ಡಿ ಹೋಗೋಕೆ ಶುರು ಆಗುತ್ತೆ. ವಿಧಿ ಇಲ್ಲದೆ ಕಾರ್ನ ಸ್ಟಾಪ್ ಮಾಡ್ತಾನೆ ವಿಕಾಸ್. ಅದಾಗಲೇ ರಾತ್ರಿ 12:30 ಗಂಟೆ. ಯಾವುದೇ ಬೆಳಕುಗಳಿಲ್ಲದ ನಿರ್ಜನ ಪ್ರದೇಶ. ಕಾರಿಂದ ಇಳಿದು ನೋಡೋಕೆ ಎಲ್ರಿಗೂ ಭಯ. ಇಳಿದೆ ಕಾರನ್ನ ಚೆಕ್ ಮಾಡದೆ ಕಾರಂತೂ ಮುಂದೆ ಹೋಗಲ್ಲ. ಹೇಗೋ ಧೈರ್ಯ ಮಾಡಿಕೊಂಡು 4 ಜನ ಟಾರ್ಚ್ ಆನ್ ಮಾಡಿಕೊಂಡು ಕೆಳಗಿಳಿತಾರೆ. 4 ಟೈರ್ ಚೆಕ್ ಮಾಡ್ತಾರೆ. ಆಶ್ಚರ್ಯ ಅಂದರೆ ಯಾವ ಟೈರ್ ಕೂಡ ಪಂಚರ್ ಆಗಿರೋದೇ ಇಲ್ಲ. ಹಾಗಾದರೆ ಆ ಶಬ್ದ ಎಲ್ಲಿಂದ ಬಂತು? ಯಾರಿಗೂ ಏನು ಅರ್ಥನೇ ಆಗಲ್ಲ. ಇದೆಲ್ಲ ದೆವ್ವದ ಕಾಟನೇ ಇರಬೇಕು ಅಂತ ಎಲ್ಲರೂ ಭಯದಲ್ಲಿ ಬೇಗ ಬೇಗ ಕಾರ್ ಹತ್ಕೊಂಡು ಕೂತ್ಕೋತಾರೆ. ಕಾರ್ ಸ್ಟಾರ್ಟ್ ಆಗತ್ತೆ, ಸರಿಯಾಗಿ ಚಲಿಸೋದಕ್ಕೆ ಶುರು ಆಗುತ್ತೆ. ವಿಕಾಸ್ ಮಿರರ್ನಲ್ಲಿ ನೋಡ್ತಾನೆ, ಆಕೆ ಏನಾದರೂ ತಮ್ಮ ಫಾಲೋ ಮಾಡ್ತಾ ಇದ್ದಾಳಾ ಅಂತ. ಎಡಗಡೆ ಮಿರರ್ನಲ್ಲಿ ನೋಡ್ತಾನೆ, ಆಕೆ ಇರೋದಿಲ್ಲ. ಬಲಗಡೆ ಮಿರರ್ನಲ್ಲಿ ನೋಡ್ತಾನೆ, ಆಕೆ ಇರೋದಿಲ್ಲ. ನಂತರ ಮಧ್ಯದ ಮಿರರ್ನಲ್ಲಿ ನೋಡ್ತಾನೆ, ಸರಿಯಾಗಿ ಆಕೆ ಕಾರಿನ ಹಿಂದ್ಗಡೆನೇ ನಿಂತಿದ್ದಾಳೆ. ಅಂದರೆ ನಾವೆಲ್ಲ ಕೆಳಗಿಳಿದಾಗ ಆಕೆ ಅಲ್ಲೇ ಇದ್ಲ. ಇದನ್ನ ನೆನೆಸ್ಕೊಂಡೆ ಎಲ್ರಿಗೂ ಜೀವ ಬಾಯಿಗೆ ಬಂದಂಗಾಗತ್ತೆ. ಹಾಗೆ ಮುಂದೆ ಸಾಕ್ತಿದ್ದ ಅವ್ರಿಗೆ ಕಾರಲ್ಲಿ ಚಳಿಯ ವಾತಾವರಣ. ಆಗ ಹಿಂದೆ ಕೂತಿದ್ದ ವಿದ್ಯಾ, ತುಂಬ ಚಳಿ ಆಗ್ತಾ ಇದೆ, AC off ಮಾಡಿ ಅಂತ ಹೇಳ್ತಾಳೆ. ಆಗ ವಿಕಾಸ್, ಅಯ್ಯೋ AC on ಮಾಡೇ ಇಲ್ಲ, ಆಫ್ ಆಗಿನೇ ಇದೆ ಅಂತ ಹೇಳ್ತಾನೆ. AC off ಆಗಿನೇ ಇತ್ತು. ಆದರೂ ಎಲ್ರಿಗೂ ತುಂಬ ಚಳಿಯ ಅನುಭವ ಆಗ್ತಾ ಇತ್ತು. ಎಲ್ರಿಗೂ ಕಳವಳ, ಎಲ್ಲರೂ ಮುಖ ಮುಖ ನೋಡ್ಕೋತಾರೆ. ಆದರೆ ಕಾರಣ ಯಾರಿಗೂ ಗೊತ್ತಿಲ್ಲ. ಆಗ ದಿಯಾ, ಕಾರಲ್ಲಿ ನಾವು 4 ಜನ ಮಾತ್ರ ಇದೀವಿ ತಾನೇ ಅಂತ ಕೇಳ್ತಾಳೆ. ಅವಳು ಈ ಮಾತು ಹೇಳ್ತಿದ್ದಂಗೆ ಎಲ್ಲರ ಎದೆ ಹೊಡ್ಕೊಳಕ್ ಶುರು ಆಗುತ್ತೆ. ವಿಕಾಸ್ ಮಧ್ಯ ಮಿರರಲ್ಲಿ ನೋಡ್ತಾನೆ. ದಿಯಾ ಹೇಳಿದ್ದು ಸತ್ಯ ಆಗಿತ್ತು. ದಿಯಾ ಮತ್ತೆ ವಿದ್ಯಾಳ ನಡುವೆ ಆ ಬಿಳಿ ಸೀರೆ ಹೆಂಗಸು ಕೂತಿದ್ಲು.
ವಿಕಾಸ್ ಸಡನ್ ಆಗಿ ಹಿಂದೆ ತಿರುಗಿ ನೋಡ್ತಾನೆ. ಆದರೆ ಆಕೆ ಅಲ್ಲಿ ಕಾಣಿಸೋದೇ ಇಲ್ಲ. ನಂತರ ತಿರುಗಿ ಮಿರರ್ ನೋಡ್ತಾನೆ. ಈಗ ಮಿರರಲ್ಲೂ ಆಕೆ ಕಾಣಿಸಲ್ಲ. ವಿಕಾಸ್ ಭಯದಲ್ಲಿ ಏನೋ ಹೇಳಬೇಕು ಅನ್ಕೊಂತಾನೆ. ಅಷ್ಟರಲ್ಲಿ ಗೂಗಲ್ ಮ್ಯಾಪಿಂದ ಒಂದು ವಾಯ್ಸ್ ಬರುತ್ತೆ, ಟೇಕ್ ಲೆಫ್ಟ್ ಟರ್ನ್ ಅಂತ. ವಿಕಾಸ್ ಸಡನ್ ಆಗಿ ಕಾರ್ನ ಎಡಗಡೆ ತಿರುಗಿಸ್ತಾನೆ. ಗೂಗಲ್ ಮ್ಯಾಪ್ನಲ್ಲಿ ತೋರಿಸಿದ ಹಾಗೆ ಅದೇ ದಾರಿಯಲ್ಲಿ ಹೋಗ್ತಾ ಇರ್ತಾನೆ. ಆದರೆ ಅವ್ರು ಹೋಗ್ತಾ ಇರೋ ದಾರಿ ಅವ್ರಿಗೆ ನಿಜವಾಗ್ಲೂ ಗೊತ್ತಿರಲಿಲ್ಲ. ಸ್ವಲ್ಪ ಹೊತ್ತಾದ್ಮೇಲೆ ಮಣಿ ಹೇಳ್ತಾನೆ, ಈ ಆಲದ ಮರನ ನಾನು ಮೂರನೇ ಸಾರಿ ನೋಡ್ತಾ ಇದ್ದೀನಿ, ಅಂದರೆ ನಾವು ಇದೇ ರಸ್ತೆಯಲ್ಲಿ ಮತ್ತೆ ಮತ್ತೆ ಸುತ್ತಾಡ್ತಾ ಇದ್ದೀವ ಅಂತ ಹೇಳ್ತಾನೆ. ಮತ್ತೆ ಗೂಗಲ್ ಮ್ಯಾಪ್ ಪ್ರಕಾರನೇ ಮುಂದೆ ಹೋಗ್ತಾರೆ. ಆದರೆ ನಾಲ್ಕನೇ ಬಾರಿ ಕೂಡ ಅದೇ ಆಲದ ಮರದ ಎದುರು ಬರ್ತಾರೆ. ಈ ಬಾರಿ ಆ ಆಲದ ಮರದ ಎದುರು ಆ ಹೆಂಗಸು ನಿಂತಿದ್ದಾಳೆ. ಅವಳು ಈ ಬಾರಿ ರಸ್ತೆ ಕಡೆನೇ ನಡ್ಕೊಂಡು ಬರ್ತಾ ಇದ್ದಾಳೆ. ವಿಕಾಸ್ಗೆ ಕಾರನ್ನು ನಿಲ್ಲಿಸ್ಬೇಕಾ ಅಥವಾ ಅವಳನ್ನ ಗುದ್ಕೊಂಡು ಹೋಗ್ಬೇಕಾ ಅಂತ ಕನ್ಫ್ಯೂಸು. ಅದಾಗಲೇ ಅವಳು ಮಧ್ಯ ರೋಡಿಗೆ ಬಂದಿರ್ತಾಳೆ. ವಿಕಾಸ್ ಕಂಟ್ರೋಲ್ ಮಾಡೋಕ್ಕಾಗದೆ ಕಾರನ್ನ ಅವಳು ಗುದ್ಬಿಡ್ತಾನೆ. ಹಾಗೆ ಬ್ಯಾಲೆನ್ಸ್ ತಪ್ಪಿ ಅಲ್ಲೇ ಇದ್ದ ಒಂದು ಮರಕ್ಕೆ ಹೋಗಿ ಗುದ್ದುತ್ತಾನೆ. ಕಾರ್ ಓಡಿಸ್ತಾ ಇದ್ದ ವಿಕಾಸ್ ಪ್ರಜ್ಞೆ ತಪ್ತಾನೆ. ಒಂದು ವರ್ಷದ ಹಿಂದೆ ಸಂಜೆಯ ಸಮಯದಲ್ಲಿ ವಿಕಾಸ್ ಇದೇ ರೋಡಲ್ಲೇ ತನ್ನ ಸ್ನೇಹಿತರ ಜೊತೆ ಕಾರಲ್ಲಿ ಹೋಗ್ತಾ ಇದ್ದ. ಸ್ನೇಹಿತರೆಲ್ಲ ಕಾರಲ್ಲಿ ಮಲಗಿದ್ರು. ಅವನಿಗೆ ರಸ್ತೆ ಪಕ್ಕದಲ್ಲಿ ಯಾರೋ ಮಹಿಳೆ ಅಳ್ತಾ ಇರೋ ಶಬ್ದ ಕೇಳಿಸುತ್ತೆ. ಕಾರ್ ನಿಲ್ಲಿಸಿ ಆ ಶಬ್ದ ಬರೋ ಕಡೆ ಹೋಗ್ತಾನೆ. ಅಲ್ಲಿ ಓರ್ವ ಮಹಿಳೆ ಒಂದು ಆಲದ ಮರದ ಮುಂದೆ ಆಕ್ಸಿಡೆಂಟ್ ಆಗಿ ಬಿದ್ದಿರ್ತಾಳೆ. ಆ ಮಹಿಳೆ ಸಹಾಯಕ್ಕಾಗಿ ಬೇಡ್ತಾ ಇರ್ತಾಳೆ. ಆದರೆ ವಿಕಾಸ್ ಅವಳನ್ನ ಕಾಪಾಡೋ ಧೈರ್ಯ ತೋರಿಸೋದೇ ಇಲ್ಲ. ಅವಳ ಪರಿಸ್ಥಿತಿ ಬಗ್ಗೆ ಕನಿಕರ ಬಂದ್ರು, ಆಕ್ಸಿಡೆಂಟ್ ಕೇಸ್ ಅಲ್ವಾ, ನನಗ್ಯಾಕೆ ಈ ರಿಸ್ಕು, ಬೇರೆ ಯಾರಾದರೂ ಈ ರಸ್ತೆಯಲ್ಲಿ ಬಂದರೆ ಅವ್ರು ನೋಡ್ಕೋತಾರೆ, ನನಗ್ಯಾಕೆ ಅಂತ ಅಲ್ಲಿಂದ ಹೊರಟು ಬಿಡ್ತಾನೆ. ಆದರೆ ಆ ದಾರಿಯಲ್ಲಿ ಬೇರೆ ಯಾರೂ ಬರೋದೇ ಇಲ್ಲ. ಆ ಮಹಿಳೆ ಅಲ್ಲೇ ನರಳಿ ಪ್ರಾಣ ಬಿಡ್ತಾಳೆ. ಆಕೆ ಕೊನೆಯದಾಗಿ ನೋಡಿದ್ದು ವಿಕಾಸ್ ಮುಖವನ್ನ. ಅವಳ ಕಣ್ಣುಗಳಲ್ಲಿ ವಿಕಾಸ್ ಮುಖ ಹಾಗೆ ಕೂತಿತ್ತು. ತನ್ನ ಪ್ರಾಣ ಹೋಗೋ ಸಂದರ್ಭದಲ್ಲಿ ನೋಡಿಯೂ ಸಹಾಯ ಮಾಡದ ವಿಕಾಸ್ಗೆ ಅವಳು ಅದೇ ರಸ್ತೆಯಲ್ಲಿ ಕಾದು ಕೂತಿದ್ದಾಳೆ. ಪ್ರಜ್ಞೆ ತಪ್ಪಿದ್ದ ವಿಕಾಸ್ಗೆ ಈ ದೃಶ್ಯಗಳು, ಅವನು ಮಾಡಿದ ತಪ್ಪುಗಳು ಕಣ್ಣೆದುರಿಗೆ ಬಂದು ಹೋಗುತ್ತೆ. ಇತ್ತ ವಿಕಾಸ್ನ ಸ್ನೇಹಿತರು ಅವನ ಎಬ್ಸೋದಕ್ಕೆ ಪ್ರಯತ್ನ ಪಡ್ತಾ ಇದ್ರು. ಕೊನೆಗೆ ಸ್ವಲ್ಪ ಹೊತ್ತಲ್ಲೇ ವಿಕಾಸ್ಗೆ ಪ್ರಜ್ಞೆ ಬರುತ್ತೆ. ಪ್ರಜ್ಞೆ ಬರ್ತಾ ಇದ್ದ ಹಾಗೆ ವಿಕಾಸ್ ಅಳೋದಕ್ಕೆ ಶುರು ಮಾಡ್ತಾನೆ. ನಾನು ಮಾಡಿದ ತಪ್ಪಿಂದ ನಿಮಗೆಲ್ಲ ತೊಂದರೆ ಸಿಕ್ಕಾಕೊಂಡ್ರಿ, ನನ್ನನ್ನು ಬಿಟ್ಟು ನೀವೆಲ್ಲ ಹೋಗ್ಬಿಡಿ, ನಿಮಗೆಲ್ಲ ಏನು ತೊಂದರೆ ಮಾಡಲ್ಲ ಆಕೆ, ಅವಳಿಗೆ ಬೇಕಾಗಿರೋದು ನಾನು ಮಾತ್ರ ಅಂತ ಹೇಳ್ತಾನೆ. ಅವ್ರ ಸ್ನೇಹಿತರಿಗೆ ಯಾರಿಗೂ ಈ ವಿಷಯ ಗೊತ್ತಿಲ್ಲದಿರೋ ಕಾರಣ ಇವನು ಏನು ಹೇಳ್ತಾ ಇದ್ದಾನಂತ ಅರ್ಥನೇ ಆಗಲ್ಲ. ಯಾಕೆ, ಏನಾಯ್ತು, ಯಾಕೆ ಹೀಗೆ ಹೇಳ್ತಾ ಇದೀಯಾ, ಅವಳಿಗೆ ನೀನು ಯಾಕೆ ಬೇಕು ಅಂತ ಕೇಳ್ತಾರೆ. ಹಿಂದಿನ ವರ್ಷ ನಡೆದ ಘಟನೆನೆಲ್ಲ ವಿಕಾಸ್ ಅವ್ರಿಗೆ ವಿವರಿಸ್ತಾನೆ. ಆ ಭೂತ ಇವ್ರಿಗಿಷ್ಟೊತ್ತು ಯಾಕೆ ಹಿಂಸೆ ಕೊಡ್ತಿತ್ತು ಅಂತ ಎಲ್ರಿಗೂ ಇವಾಗ ಕಾರಣ ಗೊತ್ತಾಗಿತ್ತು. ಆದರೆ ವಿಕಾಸ್ ಒಬ್ಬನನ್ನೇ ಅಲ್ಲಿ ಬಿಟ್ಟು ಹೋಗೋದಕ್ಕೆ ಅವ್ರು ತಯಾರಿರಲಿಲ್ಲ.
ಆ ಆಕ್ಸಿಡೆಂಟ್ ಆಗಿದ್ದ ಜಾಗ ಯಾವುದು, ನೀನು ಕೊನೆದಾಗ ಅವಳನ್ನ ಎಲ್ಲಿ ನೋಡಿದೆ ಅಂತ ಮಣಿ ವಿಕಾಸ್ನ ಕೇಳ್ತಾನೆ. ಅದೇ ಆಲದ ಮರದ ಬಳಿ ಅಂತ ಹೇಳ್ತಾನೆ ವಿಕಾಸ್. ಸರಿ, ನಾವೆಲ್ಲ ಆ ಆಲದ ಮರದ ಬಳಿ ಹೋಗೋಣ, ಅವಳ ಬಳಿ ಕ್ಷಮೆ ಕೇಳೋಣ. ಇಷ್ಟೊತ್ತು ನಮ್ಮನ್ನ ಈ ರಸ್ತೆಯಲ್ಲಿ ಸುತ್ತಾಡ್ಸಿದಾಳೆ ಅಂದರೆ ಅವಳ ಕೈಯಿಂದ ನಾವು ತಪ್ಸ್ಕೊಂಡು ಹೋಗೋದಕ್ಕಂತೂ ಸಾಧ್ಯ ಇಲ್ಲ. ನಮಗಿರೋ ಒಂದೇ ಒಂದು ಅವಕಾಶ ಅಂದರೆ ನಾವು ತಪ್ಪನ್ನು ಒಪ್ಕೊಂಡು ಅವಳ ಬಳಿ ಕ್ಷಮೆ ಕೇಳೋದು ಅಂತ ಸಲಹೆ ಕೊಡ್ತಾನೆ. ಆದರೆ ಸ್ನೇಹಿತರನ್ನ ಇದರಲ್ಲಿ ಸಿಕ್ಸಾಕ್ಸೋದಕ್ಕೆ ವಿಕಾಸ್ ತಯಾರಿರಲಿಲ್ಲ. ಆದರೆ ವಿಕಾಸ್ನ ಬಿಟ್ಟು ಹೋಗೋದಕ್ಕೆ ಅವರು ಕೂಡ ತಯಾರಿರಲಿಲ್ಲ. ಕೊನೆಗೆ ಎಲ್ಲರೂ ಮಣಿ ಸಲಹೆನ ಒಪ್ಕೋತಾರೆ. ಎಲ್ಲರೂ ಕಾರಿಂದ ಕೆಳಗಿಳಿತಾರೆ. ವಿಕಾಸ್ ಕಾರಿಂದ ಇಳಿಯುವಾಗ ಕಾರಲ್ಲಿದ್ದ ಒಂದು ಹೂವನ್ನ ಎತ್ಕೋತಾನೆ. ಎಲ್ಲರೂ ಆಲದ ಮರದ ಬಳಿ ಬರ್ತಾರೆ. ಆ ಆಲದ ಮರದ ಕಟ್ಟೆಯ ಹಿಂಬದಿಯಲ್ಲಿ ರಸ್ತೆ ಕಡೆ ಬೆನ್ನಾಕಿ ಆ ಬಿಳಿ ಸೀರೆ ಹೆಂಗಸು ಕೂತಿರ್ತಾಳೆ. ಅವಳು ನೋಡ್ತಿದ್ದ ಹಾಗೆ ಎಲ್ಲರ ಕೈಕಾಲು ನಡ್ಗೋಕ್ ಶುರು ಆಗತ್ತೆ. ವಿಕಾಸ್ನ ಸ್ನೇಹಿತರೆಲ್ಲ ಅಲ್ಲೇ ನಿಂತ್ಕೊಂತಾರೆ. ವಿಕಾಸ್ ಧೈರ್ಯ ಮಾಡಿ ಕಟ್ಟೆಯ ಬಳಿ ಬಂದು ಆಕೆ ಕೊನೆಯದಾಗಿ ಬಿದ್ದಿದ್ದ ಜಾಗದಲ್ಲಿ ಮೊಣಕಾಲೂರಿ ಕೂತು ತನ್ನಲ್ಲಿದ್ದ ಹೂವನ್ನ ಆ ಜಾಗದಲ್ಲಿ ಇಡ್ತಾನೆ. ನನ್ನಿಂದ ತುಂಬ ದೊಡ್ಡ ತಪ್ಪಾಯಿತು. ಆ ದಿನ ನಾನು ನಿನ್ನನ್ನು ಕಾಪಾಡ್ಬೋದಾಗಿತ್ತು, ಆದರೆ ನಾನು ಹಾಗೆ ಹೋಗ್ಬಿಟ್ಟೆ. ದಯವಿಟ್ಟು ನನ್ನ ಕ್ಷಮಿಸು ಅಂತ ಕೈ ಮುಗಿದು ಕಣ್ಣೀರಿಟ್ಟು ಬೇಡ್ಕೋತಾನೆ. ಆಕೆ ಕೋಪ ಮತ್ತು ದುಃಖದಿಂದ ಕುಳಿತ ಜಾಗದಲ್ಲೇ ಜೋರಾಗಿ ಕಿರ್ಚ್ತಾಳೆ. ಅವಳ ಆ ಧ್ವನಿಗೆ ಇವರ ಎದೆಯಲ್ಲಿ ಗುದ್ದಿದ ಹಾಗೆ ಅನುಭವ ಆಗುತ್ತೆ. ಅಲ್ಲಿಂದ ಮೇಲೆದ್ದ ಆಕೆ ಕಾಡಿನ ಕಡೆ ಹೆಜ್ಜೆ ಹಾಕ್ತಾ ಮಾಯ ಆಗ್ತಾಳೆ. ಅವಳು ಕ್ಷಮಿಸಿರ್ಬೇಕೆಂದು ಎಲ್ಲರೂ ಭಾವಿಸ್ತಾರೆ. ವಿಕಾಸ್ನ ಕರ್ಕೊಂಡು ಎಲ್ಲರೂ ಕಾರ್ ಬಳಿ ಬರ್ತಾರೆ. ಕಾರ್ ನೋಡಿ ಎಲ್ರಿಗೂ ಆಶ್ಚರ್ಯ ಆಗತ್ತೆ. ಯಾಕೆಂದ್ರೆ ಆಗ ವಿಕಾಸ್ ಕಾರನ್ನ ಮರಕ್ಕೆ ಗುದ್ದಿದ್ದ. ಆದರೆ ಕಾರೇನೂ ಡ್ಯಾಮೇಜ್ ಆಗಿರಲೇ ಇಲ್ಲ. ಎಲ್ಲರೂ ಬೇಗ ಬೇಗ ಕಾರ್ ಹತ್ಕೋತಾರೆ. ಕಾರ್ ಸ್ಟಾರ್ಟ್ ಮಾಡಿ ಹೊರಡ್ತಾರೆ. ವಿಕಾಸ್ ತನ್ನ ಎಡಗಡೆ ಮಿರರ್ನಲ್ಲಿ ನೋಡ್ತಾನೆ. ಆಕೆ ಮತ್ತೆ ರಸ್ತೆ ಬದಿಯಲ್ಲಿ ನಿಂತಿರ್ತಾಳೆ. ಸಹಾಯ ಮಾಡದೆ ಹೋದ ವಿಕಾಸ್ನ ಏನೋ ಆಕೆ ಕ್ಷಮಿಸಿದಾಳೆ. ಆದರೆ ಆಕ್ಸಿಡೆಂಟ್ ಮಾಡಿಯೂ ಬಿಟ್ಟು ಹೋಗಿರೋ ಆ ವ್ಯಕ್ತಿಯ ಬೇಟೆಗಾಗಿ ಆಕೆ ಮತ್ತೆ ಕಾದು ನಿಂತಿದ್ದಾಳೆ.